ಯವ್ವ ಯವ್ವ, ನನ್ನ ಮಗಳದು ಯಾಕ ಜೀವ ಭಾಳ ನೆನ್ಸಾಕತೈತಿ ಯವ್ವ. ಎಷ್ಟು ದಿನ ಆತು ನನ್ನ ಮಗಳು ಬಂದೇ ಇಲ್ಲ. ಹೋದ ವಾರನ್ಯಾಗ ಬಂದು ಹೋಗಿದ್ಲು, ಇನ್ನೂವರೆಗೂ ಆಕಿ ಬಂದೇ ಇಲ್ಲ. ಯಾಕ ಜೀವ ಭಾಳ ನೆನ್ಸಾಕತೈತಿ ನೋಡವ್ವ. ಫೋನರ ಮಾಡ್ಲೇನು? ಫೋನರ ಮಾಡಿ ಮಾತಾಡೋಣಂದ್ರ ಈ ಬಿಡಾಡಿ ಸೊಸಿ ಒಬ್ಬಾಕಿ ಮನ್ಯಾಗ ಅದಾಳ. ಏನು ಮಾತಾಡಕ್ಕೂ ಆಗಂಗಿಲ್ಲ. ಮಾತಾಡೋಣಂದ್ರ ನನ್ನ ಮಗಳ ಜೊತೆಗೆ ಎಲ್ಲಿ ಬರೇ ಈಕಿದ ಸುದ್ದಿ ಮಾತಾಡ್ತೇವಲ್ಲ, ಮತ್ತು ನಾವು ಏನು ಮಾತಾಡಕ್ಕನ ಆಗಂಗಿಲ್ಲ. ನೋಡೋಣ ತಡಿ, ಹಚ್ಚೋದಾದ್ರೆ ಆಮೇಲೆ ಒಂದಿಟ್ಟು ಹೊರಗೆ ಹೋಗಿ ಹಚ್ತೇನೆ ನನ್ನ ಮಗಳಿಗೆ. ಯವ್ವ, ಸಾರುನು ಆತು, ಇನ್ನೇನು ನಾಷ್ಟನೂ ಆಗೈತಿ, ಎಲ್ಲ ಆಗೈತಿ, ಸಾರು ಆತು. ಇನ್ನೇನು ಅನ್ನಕ್ಕಿಡೋದಂದ. ಈಗ ಟೈಮ್ 10 ಗಂಟೆ ಆಗೈತಿ. ಮುಂಜಾನೆ 1 ಗಂಟೆ ಹಿಂಗತಿ ಅಡುಗೆ ಮಾಡಿದ್ನಂದ್ರೆ, ಅನ್ನ ಒಂದು ಮಾಡಿದ್ರೆ 2 ಗಂಟೆ ಮಟ್ಟ ಬಿಸಿದು ಉಣ್ತಾರ. ಇಲ್ಲಾಂದ್ರೆ ಮುದೋಡಿ ಹೊದರ್ತಾಳ ಹಂಗ, ಅಯ್ಯೋ ನನಗೆ ತಣ್ಣನ್ ಮಾಡಿ ಹಾಕಿದ್ಲು, ಅಯ್ಯೋ ನನಗೆ ಹಳಸಿದ್ ಮಾಡಿ ಹಾಕಿದ್ಲು ಅಂತೇಳಿ. ಬೇಡ ಬೇಡ, ಈಕೆ ಕಡೆಗೆ ಅನ್ಸ್ಕೊಳ್ಳೋದ ಬೇಡ. 1 ಗಂಟೆಗೆ ಬಿಸಿದು ಮಾಡಿ ಒಂದು ಅರ್ಧ ತಾಸ್ನಾಗ ಅನ್ನ ಆಗ್ತೈತಿ. ಅನ್ನ ಆಗಿದ್ಮೇಲೆ ಹಾಕಿ ತೋಡ್ತೇನೆ ಒಂದಿಟ್ಟು. ನಿನ್ನಿವ ರೊಟ್ಟಿ ಪಲ್ಯ ಅದ ಐತಿ ನಿನ್ನಿದ, ಅದನ್ನ ಉಣ್ತೇನಂತಂದಾಳ. ಒಂದಿಟ್ಟು ಇಲ್ಲೇ ನನ್ನ ಗೆಳತಿ ಮನೆಗಾರ ಹೋಗಿ ಬರ್ತೀನಿ, ನೋಡೋಣ ಮುದ್ದೋಡಿ ಏನು ಮಾಡ ಅಂತಾಳ. ಒಂದಿಟ್ಟು ಕೇಳಿ ಒಂದಿಟ್ಟು ಹೋಗಿ ಬರ್ತೀನಿ ಅಂತ. ನನಗೂ ಬ್ಯಾಸರಾಗತ್ಬಿಟ್ಟೈತಿ. ಇನ್ನು ಮಕ್ಕೊಂದ್ರ ಮತ್ತೆ ಅದಕ್ಕೊಂದು ಹೊದರ್ಕೊಂತ ಕುಂದಿರ್ತಾಳ, ಮಕ್ಕೊಂಬಿಡ್ತಾಳ ಅಂತೇಳಿ ಹೋಗ್ಯಾರ ಬರ್ತೀನಿ ತಡಿ ಒಂದಿಟ್ಟು. ಅತ್ತಿ, ನಾ ಸ್ವಲ್ಪ ಇಲ್ಲೇ ನನ್ನ ಗೆಳತಿ ಮನೆಗೆ ಹೋಗಿ ಬರ್ತೀನಿ ರೀ, ಒಂದು ಸ್ವಲ್ಪ ಕೆಲಸ ಐತಿ. ಅಡ್ಗೆ ಗಿಡ್ಗಿ ಎಲ್ಲ ಮಾಡೇನ್ರಿ, ಅನ್ನಕ್ಕೊಂದೇ ಇಡ್ಬೇಕು. ಮತ್ತು ಈಗ 10 ಗಂಟೆ ಆಗೈತಲ್ಲ, ಇನ್ನೇನು ಅಡ್ಗೆ ಮಾಡೋದು? ಮತ್ತು ಸುಮ್ಮನೆ ನಿಮ್ಗೆ ಉಣ್ಣಾಕ ಭಾಳ ತಣ್ಣಗಾಗ್ಬಿಡ್ತೈತಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದು 1 ಗಂಟೆ ಸುಮಾರು ಹಿಂಗೆ ಅನ್ನಕ್ಕೆ ಇಟ್ನಂದ್ರೆ ನೀವು ಬಿಸಿ ಬಿಸಿದು ಊಟ ಮಾಡ್ತೀರಿ. ಹೋಗ್ಯಾರ ಬರ್ಲಿ ರೀ. ಮತ್ತು ಸುಮ್ಮನೆ ಎಲ್ಲ ಕೆಲಸನೂ ಆಗೈತಿ, ಬ್ಯಾಸರ ಆಗತ್ಬಿಟ್ಟೈತ್ರಿ. ಆಮೇಲೆ ಆ ಸಂಗೀತ ರೊಕ್ಕ ಒಂದು ಕೊಡೋದೈತ್ರಿಪ್ಪ, ನಾಳೆ ಹೋಗಿ ಒಂದಿಟ್ಟು ಕೊಟ್ಟು ಬಂದ್ಬಿಟ್ನಂದ್ರೆ, ಹೆಂಗಿದ್ರು ನಾಳೆ ಶುಕ್ರವಾರ ಅಲ್ಲ, ಇವತ್ತ ಕೊಟ್ಟು ಬಂದ್ರೆ ಚಿಂತೆ ಬಿಡ್ತೈತಂತ. ಗೆಳತಿ ಮನೆಗೆ ಹೋಕ್ಕೇನು? ಹೋಗ್ ಹೋಗು. ಬಿಸೇದಿ ಏನು ಮಾಡಾಕ್ತೇನಂತ ನನಗೆ ಹೇಳ್ತಿದ್ದಿ ನೀ. ಎಂತಾದ್ ಮಾಡಾಕಿದ್ರು ನಾನೇನವ ಬಾಯಿ ಸತ್ತಿದ ಅತ್ತಿ. ನನ್ನಂತ ಅತ್ತಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿ ನೀನು. ಅದು ಯಾ ಗಿಡದ ಬುಡದಾಗ ಕುಂತ ತಪಸ್ ಮಾಡಿದ್ಯಾ ಏನೋ ದೇವ್ರಿಗೆ ಗೊತ್ತು. ಬಾಯಿ ಸತ್ತಂತ ಅತ್ತಿ ಸಿಕ್ಕಾಳ ನಿನಗ. ಎಲ್ಲ ನಿಂದ ನಡ್ದೈತಿ. ಮಾಡ್ ಮಾಡವ, ಏನ್ ಮಾಡ್ತೀಯ ಮಾಡು. ಏನ್ ಚೀಟಿ ರೊಕ್ಕ ಕೊಡಾಕ್ ಹೊಂಟಿಯ, ಏನ್ ಪಂಟ್ ಹಚ್ಕೊಂಡ್ ಕುಂದ್ರಾಕ್ ಹೊಂಟಿಯ? ನಿನಗ ಮನ್ಯಾಗ ಕಾಲಾಗ ನಾಯಿ ಗೆರಿ ಇದ್ದಂಗ ಅದಾವ. ಒಂದ್ ನಿಮಿಷ ನಿನ್ ಕಾಲ್ ಮನ್ಯಾಗ ನಿಂದ್ರಂಗಿಲ್ಲ. ನನಗೊಬ್ಬಾಕಿಗೆ ನಾಯಿ ಚಲ್ದಂಗ್ ಚಲ್ಲಿ ಹೋಗ್ಯವ. ಹೋಗ್ ಹೋಗ್. ಎಷ್ಟೊತ್ತಿಗೆ ಬಂದು ಅನ್ನಕ್ಕಿಟ್ಟು ಎಷ್ಟೊತ್ತಿಗೆ ಹಾಕಿ ಕೊಡ್ತೀಯ ನಾನು ನೋಡ್ತೇನೆ ನಿನಗೆ. ಮುಂಜಾನೆ ನಾಷ್ಟ ಮಾಡಿದ್ದಿ, ಎದಕ್ಕೂ ಬಾರ್ದಂತ ಇಡ್ಲಿ ಕಲ್ಲಾಗಿದ್ವು. ನಾನು ಬರೇ ಒಂದು 10 ಇಡ್ಲಿ ತಿಂದೇನೆ, ಒಂದು 20 ಇಡ್ಲಿ ತಿನ್ನಕಿ 10 ಇಡ್ಲಿ ತಿಂದೇನವ. ನನಗೆ ನಾಲ್ಗಿಗೆ ಹತ್ತಿಲ್ಲ ಅದು. ನೋಡವ್ವ, ಊಟನೂ ಯಾವಾಗ ಬಂದು ಮಾಡಿಕೊಡ್ತೀಯ ಮಾಡಿಕೊಡು. ಅಂದಂಗ ಇಡ್ಲಿ ಅದಾವೇನು ಮತ್ತೆ?
ಮುದೋಡಿ ಊರ್ ಮುದೋಡಿ, ದೆವ್ವ ತಿನ್ನಂಗ 20-25 ಇಡ್ಲಿ ತಿಂದು ಕುಂತಾಳ. ಮತ್ತ ಇಡ್ಲಿ ಹೆಸರಿಡ್ತಾಳ ನೋಡಿ. ಈಕಿಗೆ ಎಂತದ ಮಾಡಕ್ ಕೊಟ್ರ ಈಕಿಂಟೆ. ಈಕಿನ್ನ ನೋಡಿದ್ನಂದ್ರೆ ಈಕಿನ ಮೈಯೆಲ್ಲ ಉರಿ ಬೀಳ್ತೈತಿ. ಏನು ಮಾಡೋದು ಅತ್ತೆ ಅಲ್ಲ ಅಂತೇಳಿ ಬಾಯಿ ಮುಚ್ಕೊಂಡಿರ್ತೇನಿ. ಬಿಸಿ ತಿನ್ನಂಗಿಲ್ಲ ಅಂತಿಕ್ಕಿ. ಒಂದೀಟ್ ಹಾರಿದ್ ಹಾಕಿದ್ನಂದ್ರ ಆಕಾಶ ಭೂಮಿ ಒಂದ್ ಮಾಡಿಬಿಡ್ತಾಳ ರೋಡಿಗೆ ನಿಂತ. ಎಂತ ಅಡಿಗೆ ಮಾಡ್ಯಾಕ ಹೇಳಂತ. ಮತ್ತೆ ಈ ಮಾತು ಮಾತಾಡ್ತಾಳ. ಬಾಯಾಗ ಹುಳ ಬಿದ್ದು ಹೋಗಲ್ಲ ಏನಿಕ್ಕಿ ಹಂಗ. ಬಿಡಾಡಿ ಊರ್ ಬಿಡಾಡಿ. ಏನ್ ಯೋಚನೆ ಮಾಡಾಕತ್ತಿ? ಇಡ್ಲಿ ಅದಾವೇನ ಅಂತ ಕೇಳಿದ್ನವ. ಹಾ ಅತ್ತಿ, ಹಾ ಅದಾವ್ರಿ ಅತ್ತಿ, ಅದಾವ ಇಡ್ಲಿ. ಹೌದು ಬಿಡ್ರಿ ಅತ್ತಿ, ಇಡ್ಲಿ ಏನು ಬೇಸಾಗಿದ್ದಿಲ್ಲ, ನಾನು ತಿಂದು ನೋಡಿದ್ನಿ. ಪಾಪ ನೀವು ಹತ್ತಲ್ರಿ ಅತ್ತಿ, 24ಏನ 25, 24 ಇಡ್ಲಿ ತಿಂದಿರಿ, ನಾನು ನೋಡೇನ್ರಿ. ಹಾ, ಯಾಕ ಬಗ್ಗು, ನಾ ತಿನ್ನೋದ್ರ ಮೇಲೆ ಕಣ್ಣಿತ್ತೆ ನಿನಗ? ಹೇಳಾಕತ್ತಿ ಅಲ್ಲ, ನಾ 10 ಇಡ್ಲಿ ಅಂತ ನಾ ಅನ್ಕೊಂಡೇನಿ, ನೀನು 24 ಅಂತೇಳಿ ಹೇಳಾಕತ್ತಿ. ಯಾಕ ನಾ ತಿನ್ನೋದ್ರ ಮೇಲೆ, ನಾ ತಿನ್ನೋದನ್ನ ಎಣಸ್ಕೊಂತ ಕುಂತಿದ್ದೀಯ ಏನು? ಮತ್ತ ನೆನಪಿರ್ಲಿ, ಈ ಮನಿದ ಮಹಾ ಕಂಬದನ್ನ, ಮೇನ್ ಕಂಬ ನಾನು. ಏನ ನಾ ತಿಂದುಂಡು ಗಟ್ಟಿರ್ಬೇಕ ಬಗ್ಗು, ಊರ್ ಬಗ್ಗು. ಅಯ್ಯ ಅತ್ತಿ, ನಾನೆಲ್ಲಿ ಹಂಗಂದೆ ರೀಪ? ನೀವು ಮೇನ್ ಕಂಬಾನ ಹೌದ್ರಿ ಈ ಮನಿಗೆ, ನನಗೂ ಗೊತ್ತೈತದ. ಮತ್ತು ಈ ಕಂಬ ಬಿತ್ತೋತಂದ್ರ ಮತ್ತು ನಮಗೆ ಆಟ ಆಡಕ್ಕೆ ಇದನ್ನಿಲ್ಲಲ್ರಿ. ಮತ್ತು ಹಿಂಗಾಗಿ ನೀವು ತಿಂದುಂಡ ಗಟ್ಟಿ ಇರ್ಬೇಕಂತೇಳಿ ನೀವು ಅಷ್ಟಷ್ಟು ತಿಂತೀರ ಅನ್ನೋದು ನನಗೆ ಗೊತ್ತೈತಿ. ಅದಕ್ಕೆ ಹೇಳಿದ್ರಿ ನಾನು, ನಾನೇನು ಎಣಸಿಲ್ರಿ. ನೀವು ಒಂದು ಸರ್ತಿ ಆದ್ಮೇಲೆ ಇನ್ನೊಂದು ಸರ್ತಿ, ಇನ್ನೊಂದು ಸರ್ತಿ ಆದ್ಮೇಲೆ ಮತ್ತೊಂದು ಸರ್ತಿ ಅಂತೇಳಿ ತಗೊಂಬ ತಗೊಂಬ ಅಂತ ಅಂದ್ರಲ್ಲ, ಅದ್ರ ಸಂಬಂಧ ನಾ ಮೂರ್ನಾಲ್ಕು ಸರ್ತಿ ನಾನು ತಂದು ತಂದು ಹಾಕೇನಲ್ರಿ. ಹಿಂಗಾಗಿ ಅದ್ರದ್ದು ಲೆಕ್ಕ ಹೇಳಿದೆ ರೀ ನಿಮ್ಗೆ. ನಾನೇನು ಎಣಸ್ಕೊಂಡು ಕುಂತಿಲ್ರಿಪ್ಪ. ಅಯ್ಯ, ನೀವು ದಿನ ಪೂರ್ತಿ ಎಷ್ಟಂತ ತಿಂತೀರಿ, ಅದೆಲ್ಲ ಎಣಸಕ್ಕಾಗ್ತೈತೇನ್ರಿ ಅತ್ತಿ? ನೋಡ್ರಿ ಅತ್ತಿ, ನೀವ ಅಂತೀರಿ ಸೊರಗ್ ಸ್ವಾರಿಕಾಯಿ ಆಗೇನಂತೇಳಿ. ನಾ ಅಷ್ಟು ಚೊಲ್ ಚೊಲೋ ಅಡಿಗೆ ಮಾಡಾಕ್ಲಾರ್ದನ ತಿಂದು ಸೊರಗ್ ಸ್ವಾರಿಕಾಯಿ ಆಗಿರ್ತೀರೇನ್ರಿ? ಮತ್ತು ಎಂಥ ದೊಡ್ಡ ಹಂಡೆ ಇರ್ತೈತಲ್ರಿ, ಹಂಡೆ ಅಂತ ಹೊಟ್ಟೆ ಮಾಡ್ಕೊಂಡು ಎಷ್ಟು ಚಂದ ಕುಂತಿರ್ತೀರಿ ಬೆಲ್ಲ ಹೊಡಿಯೋ ಕಲ್ನಂಗ. ಅದು ಯಾವ ಬಾಯ್ಲೆ ಹೇಳ್ತೀರಿ ಅತ್ತಿ ಸೊರಗ್ ಸ್ವಾರಿಕಾಯಿ ಆಗೇನಂತೇಳಿ? ಯವ್ವ ಯವ್ವ ಯವ್ವ, ಏನ್ ಮಾತಾಡೋದು ಕಲ್ತಿ, ಏನ್ ಮಾತಾಡೋದು ಕಲ್ತಿ ಯವ್ವ. ಅತ್ತಿ ಅಂದ್ರ ನಿನಗ ಒಂದು ಈಟು ಕಿಮ್ಮತ್ತಿಲ್ಲ. ಅತ್ತಿ ಮಾತಂತೂ ಕೋಳಿ ಪುಚ್ಚ ಬಿಡು ನಿನಗ, ಹಂಗ ಕಿತ್ತು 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 ಒಗಿತಿರ್ತೀವಿ. ಅಯ್ಯ, ನಿನಗಂತ ತಪ್ಪಿಲ್ಲ, ನಿನಗಂತ ತಪ್ಪಿಲ್ಲ. ಅವನ ಅದಾನಲ್ಲ ಅವ ಹಲ್ಕಟ್ ಬಾಡ್ಯಾ, ನಿನಗ ತಲೀ ಮೇಲೆ ಒತ್ತಿಸ್ಕೊಂಡ್ ಮೆರ್ಯಾಕ ತನ್ ನೋಡು. ಅವನಿಗೆ ಬಗ್ಗ ಬಡಿಬೇಕು ಅವನಿಗೆ. ಬರ್ಲಿ ಅವ ಹಲ್ಕಟ್ ಬಾಡ್ಯಾ, ಬರ್ಲಿ ಅವ್ನು ಎಲ್ಲೋಗ್ಯಾನ. ಹೆಂಡತಿಗೆ ಇದನ್ನ ಶಿಕ್ಷಣ ಕಲ್ಸಾನ ಏನ ಕೇಳ್ತೇನೆ ಅವನಿಗೆ. ಅತ್ತಿಗೆ ಬಾಯಿಗೆ ಬಂದಂಗೆ ಮಾತಾಡಂತ ಕೇಳ್ತೇನೆ, ಮಾತಾಡಂತ ಹೇಳ್ಯಾನ ಏನ ಅವನಿಗೆ ಕೇಳ್ತೇನೆ. ಮೊದ್ಲು ಅವನಿಗೆ ಕೇಳ್ತೇನೆ. ನನ್ನ ಮಗ ತಂದಾಕಿದ್ದು ನಾ ತಿನ್ನೋದಕ್ಕೆ ನೀ ಇಷ್ಟೆಲ್ಲ ಮಾತಾಡ್ತೀನಿ ನನಗೆ. ಬರ್ಲಿ ಅವ, ಇವತ್ತು ನಿನಗೆ ನಾಕರ ಹಾಕಿಸ್ಲಿಲ್ಲ, ನನಗೆ ತಿಂದಿದ್ದ ಕರಗಂಗಿಲ್ಲ ನನಗೆ. ಬಿಡಾಡಿ ಊರ್ ಬಿಡಾಡಿ, ಬರ್ಲಿ ಅವ.
ನೋಡ್ರಿ ಅತ್ತಿ, ಸುಳ್ಳ ನಾ ನಿಮಗೆ ಏನಂದಿಲ್ಲ. ನೀವು ಇಲ್ಲದೊಂದು ಸಲ್ಲದೊಂದು ಗಂಡನ ಮುಂದೆ ಹೇಳಿ ಗಂಡ ಹೆಂಡತಿಗೆ ಜಗಳ ಹಚ್ಚಕ್ ಹೋಗ್ಬೇಡ್ರಿ. ಅಷ್ಟಕ್ಕೂ ನನ್ನ ಗಂಡ ನಿಮ್ಮ ಮಾತು ಕೇಳೋದೇನೇ ಇಲ್ಲ. ಚಲೋದಿತ್ತಂದ್ರ ನಾನು ಏನಾರ ತಪ್ಪು ಮಾಡಿದ್ನಂದ್ರ ಕೇಳಿ ನನಗೆ ಬೈತಾನ. ನೀವು ಇಲ್ಲದ ಸಲ್ಲದೆಲ್ಲ ಮಾತಾಡಿ ಇದನ್ನ ಮಾಡಕ್ ಹೋಗ್ಬೇಡ್ರಿ. ಏನ್ರಿ, ನಿಮಗೂ ಒಂದು ಮಗಳದಾಳ, ನೆನಪಿಟ್ಕೋರಿ ಒಂದಿಟ್ಟ. ಅಲ್ಲಿನೂ ಅವರು ಅವ್ರ ಮನ್ಯಾಗ ಯಾರು ಅವ್ರ ಅತ್ತಿ ಅವ್ರ ನಾದ್ನಿ ಹಿಂಗ ಜಗಳ ಹಚ್ಚಿದ್ನಂದ್ರ ನೀವು ನೋಡ್ಕೊಂಡು ಸುಮ್ಮನೆ ಇರ್ತಿದ್ರೇನ? ಯಾಕ ಹೇಳೋರು ಕೇಳೋರು ಯಾರಿಲ್ಲ ಅಂತ ಮಾತಾಡ್ತೀರ ಏನು ಮತ್ತೆ ನೀವು? ಹಾಂ, ಬರ್ಲಿ ಹೇಳ್ರಿ, ನನ್ನ ಗಂಡ ಬರ್ಲಿ, ಅದು ಏನು ಹೇಳ್ತೀರಿ ಹೇಳ್ರಿ, ನಾನು ಹೇಳ್ತೇನಂತ ಅದು ಏನಂತೇಳಿ. ಸುಮ್ಮನೆ ಇಲ್ಲಬಾರದಕ್ಕೆಲ್ಲ ಜಗಳ ತೆಗಿತೀರಲ್ಲ ಹಂಗ. ಭಾರಿ ಆಯ್ತು ಬಿಡ್ರಿ ನಿಮ್ದು. ನೀವು ಏನಾರ ಯಾಕೆ ಮಾಡ್ಕರಿ, ನನಗೆ ಟೈಮ್ ಆತ, ಮತ್ತೆ ಬಂದು ಇನ್ನ ನನಗೆ ಕೆಲಸ ಅದಾವ. ನಾನು ಪರಕನವ್ರ ಮನೆಗೆ ಹೋಗಿ ಒಂದಿಟ್ಟು ಚೀಟಿ ರೊಕ್ಕ ಅದು ಕೊಟ್ಟ ಬರ್ತೀನಿ ರೀ ಅತ್ತಿ. ನೋಡ್ ನೋಡು, ಬಿಡಾಡಿ ಹೆಂಗ್ ಹೊಕ್ಕಾಳ ನೋಡು, ಮಾತಾಡಿದ್ರು ಕಿಮ್ಮತ್ ಕೊಡ್ಲಾರ್ದಂಗ. ಇವ ಅಂದ್ರು ಏನಾರ ಹೇಳ, ನನ್ನ ಸೊಸೆ ಜೊತೆ ದಿನಕ್ಕೆ ಒಂದ್ ಸರ್ತಿ ಜಗಳ ಆಡ್ಲಿಲ್ಲ ಅಂದ್ರೆ ನನಗೆ ತಿಂಡಿ ತಂತು ಆಗಂಗಿಲ್ಲ ನೋಡವ ನನಗೆ. ಪಾಪ ನನ್ನ ಬಾಯಿಗೆ ಓಡೇ ಹೋತ. ಇರ್ಲಿ ಬಿಡು, ನನ್ನ ಮಗಳಿಗೆ ಒಂದಿಟ್ಟು ಫೋನರ ಹಚ್ತೀನಿ. ಯಾಕ ನನ್ನ ಮಗಳಿಗೆ ನೋಡಂಗ ಆಗ್ಬಿಟ್ಟೈತಿ. ನೋಡೋಣ, ಕರೆಸರ ಕರೆಸ್ತೇನೆ. ನನ್ನ ಮಗಳು ಪಾಪ ಏನು ಮಾಡಾಕತ್ತೈತೆ ಏನ ನನ್ನ ಕೂಸು. ರಿಂಗ್ ಆಗತೈತಿ, ಎಬ್ಸವಳ್ಳಲ್ಲ ಯಾಕ ಏನ? ಏನು ಕೆಲಸ ಗಿನ್ ಮಾಡಾತಾಳ ಏನ? ಎಬ್ಸಿದ್ಲ ಎಬ್ಸಿದ್ಲ. ಹಲೋ, ಹಾಂ ಯವ್ವ, ನಾನು ಲಕ್ಷ್ಮಕ್ಕ ಮಾತಾಡೋದ. ಹಾಂ, ಹೇಳ್ಬೇ ಯವ್ವ, ಕೇಳಿಸ್ತೈತಿ ಹೇಳ. ನಿನ್ನ ನಂಬರ್ ಹೌದು, ಗೊತ್ತೈತ್ ನನಗೆ, ಸೇವ್ ಮಾಡ್ಕೊಂಡೇನು ನಾನು. ಹೇಳ, ಆರಾಮದಿಯಾ? ಏನ ಏನವ, ಆರಾಮ್ ಅಂತಿದಿ. ನಿನಗೆ ನೋಡ್ಲಾರ್ದ ಎಷ್ಟು ದಿನ ಆಗ್ಬಿಟ್ಟೈತಿ. ಭಾಳ ಜೀವ ನೆನ್ಸಾಕತ್ತ ಬಿಟ್ಟೈತೆ ನನಗೆ. ನಿನಗೆ ನೋಡ್ಬೇಕಂತ. ಬಾರ ಊರಿಗೆ. ಯವ್ವ, ನನಗೂ ಹಂಗ ಅನ್ಸೈತೆ ಯವ್ವ. ನಾನು ಬರೇ ಹೋದ ವಾರನ್ಯಾಗ ಬಂದು ಹೋಗಿದ್ದು. ಅವ್ವ, ಬಂದಾಗಿಂದ ನಿನಗೆ ನೋಡೇ ಇಲ್ಲ ಯವ್ವ. ನಂದು ಜೀವ ಭಾಳ ನೆನ್ಸಕತೈತಿ ಬೇ. ನೀ ಆರಾಮದಿಯೋ ಇಲ್ಲೋ? ಏನ್ ಆರಾಮ ಏನ ಬಿಡ ಯವ್ವ, ನಿಮ್ಮ ವೈನಿ ಒಬ್ಬಾಕಿ ನೆಟ್ಟಗ ನನಗೆ ಕೂಳು ಕೊಡಂಗಿಲ್ಲ, ನೀರು ಕೊಡಂಗಿಲ್ಲ. ನಾ ನೋಡಿದ್ರ ಒಂದೇ ವಾರನ್ಯಾಗ ಸೊರ್ಗಿ ಸ್ವಾರಿ ಕೈ ಆಗ್ಬಿಟ್ಟೇನಿ ಯವ್ವ. ಆಕಿ ಕೈಯಾಗ ಏಗಾಕತ್ತೇನಿ. ಭಾಳ ಅಂದ್ರ ಭಾಳ ನನಗೆ ಇದನ್ನ ಮಾಡ್ತಾಳ. ನನಗೆ ಅಳಸಿದ್ದು ಬಳಸಿದ್ದು ಅನ್ನ ಹಾಕ್ತಾಳ. ಇಬ್ರು ಗಂಡ ಹೆಂಡತಿ ಒಳಗೆ ಕುಂತು ಚಲೋ ಚಲೋದ ಮಾಡ್ಕೊಂಡ್ ತಿಂತಾರವ್ವ. ನನಗೆ ಒಟ್ಟ ಕೇರ್ ಮಾಡಂಗಿಲ್ಲ, ಅತ್ತೆನ ಕಿಮ್ಮತ್ ಕೊಡಂಗಿಲ್ಲ. ಅದಕ್ಕೆ ನನಗೆ ನೀನು ಭಾಳ ನೆನಪು ಬರ್ತಿ ನೋಡವ್ವ ಯವ್ವ ನನಗೆ. ನನ್ನ ಮಗಳು ನೀ ಇದ್ದಿ ಅಂದ್ರೆ ಒಂದಿಟ್ಟು ನಕ್ಕೊಂತ ಆಡ್ಕೊಂತಿರ್ತೇನೆ ಯವ್ವ ನಾನು. ಬಾರ ನನ್ನ ಮಗಳ. ಹೌದಾ ಬೇಯವ್ವ, ನಿನಗೆ ಅಳಸಿದ್ದ ಅಡುಗೆ ಹಾಕ್ತಾರ ಅವ್ರು? ನೀ ಯಾಕೆ ಸುಮ್ ಬಿಡ್ತಿ ಬೇ? ರೋಡಿಗೆ ಹೋಗಿ ನಿಂದ್ರ, ಬರಬ್ಬರಿ ರೋಡಿಗೆ ನಿಂತು ಅವ್ನ ಮಾನ ಮರ್ಯಾದೆ ಎಲ್ಲ ತೆಗಿಯೋರ್ದು. ಅವನದಾನ ನೋಡು, ಅವನು ಅಣ್ಣಂತ ಅಣ್ಣ. ಎಲ್ಲಿ ಅಣ್ಣ ಏನು ಹಲ್ಕಟ್ ಬಾಡೆ, ಬರೇ ಹೆಂಡ್ತಿ ಮಾಡಿದ್ದ ಬಂತ ಬಿಟ್ಟಿದ್ದ ಬಂತ ಅವನಿಗೆ. ಹೆಂಡ್ತಿ ಸೆರಗಿಡ್ಕೊಂಡ್ ಅಡ್ಡಾಡ್ತಾನ. ತಾಯಿ ಅನ್ನೋದಿಲ್ಲ, ತಂಗಿ ಅನ್ನೋದಿಲ್ಲ ಅವನಿಗೆ. ಇದನ್ನ ಭಾರಿ ತಲಿ ತಿಕ್ಕ್ಯಾಳ ಬಿಡವ. ಯಾ ನಿಮ್ಮ ಹೆಂಡ್ತಿ ಕೇಳ ಏನ ನೋಡವ ನಿನ್ನ ಮಗಗ.
ಬರಬ್ಬರಿ ಜಗಳ ಮಾಡ್ಬೇಕು ನಿನ್ ಮನ್ಯಾಗ. ಇಟ್ಟಿಟ್ಕು ಇಟ್ಟಿಟ್ಕು ಜಗಳ ಮಾಡ್ಕೊಂತಿದ್ರ ದಾರಿಗೆ ಬರ್ತಾರ ಅವ್ರು. ಇಲ್ಲಂದ್ರ ಹಿಂಗ ನೋಡು, ನಿನಗೆ ಮೂಲ್ ಗುಂಪು ಮಾಡಿ ಕುಂದರ್ಸಿ ಬಿಡ್ತಾರ ಅವ್ರು. ಬರಬ್ಬರಿ ರೋಡಿಗೆ ಹೋಗಿ ನಿಂತು ಜಗಳ ಮಾಡಿ, ನೀ ಯಾಕೆ ಸುಮ್ಮನಿರ್ತಿ? ಹೋಗ್ಲಿ ಬಿಡ ಯವ್ವ, ನಾ ಎಷ್ಟು ದಿನದಕ್ಕಿ ಇವತ್ತಿರ್ತೇನಿ, ನಾಳಿಲ್ಲ. ಗಂಡ ಹೆಂಡ್ತಿಗೆ ಜಗಳ ಹಚ್ಚಿ ಅವ್ರನ್ನ ಕೆಟ್ಟ ಮಾಡಿ ನಾ ಏನು ಮಾಡೋದೈತಿ ಯವ್ವ? ನನ್ನಂತ ಬಾಯಿ ಸತ್ತು ಅತ್ತಿ ಸಿಕ್ಕಿರೋ ಪುಣ್ಯನ ಯವ್ವ ಆಕಿಗೆ. ಪುಣ್ಯ ಮಾಡಿ ಬಂದಾಳಕಿ. ನನ್ನಂತ ಅತ್ತಿ ಸಿಕ್ಕಿದ್ದ ಭಾಳ ಅಂದ್ರೆ ಭಾಳ ಪುಣ್ಯ ಆಕಿಗೆ. ಸರದು ಕುಂದ್ರ ಅನ್ನಂಗಿಲ್ಲವ ನಾನರ ಆಕಿಗೆ. ಮನ್ಯಾಂದ ಎಷ್ಟು ಕೆಲಸ ಮಾಡ್ಕೊಂಡು ಹೋಗ್ತೇನಿ, ನನ್ನ ಸೊಸಿ ಜಾಸ್ತಿ ಆಕೈತಂತೇಳಿ. ಮತ್ತು ನನಗೆ ಹಿಂಗ ಮಾಡ್ತಾಳೆ ನೋಡ ಆಕಿ. ಅಯ್ಯ, ನೀ ಯಾಕೆ ಅಡಿಗೆ, ನೀ ಯಾಕೆ ಕೆಲಸ ಅದು ಮಾಡ್ತಿ ಬೇ? ಮನ್ಯಾಗ ಅಂಥದ್ದು ಏನಿರ್ತೈತಿ? ಮಾಡ್ಕೊಂಡು ಹೋಗ್ಕಳ, ಸುಮ್ಮನಿರು. ನೀನು ಯಾಕೆ ಮಾಡ್ತಿ ಅಕ್ಕಿಗೆ ಅಡಿಗೆ ಇದು ಕೆಲಸ ಅದು ಮಾಡಕ್ಕಿ ಮಾಡಿಕೊಟ್ಟಿ ಅಂದ್ರೆ ಅಕ್ಕಿಗೆ ಅದು ಸವಲತ್ತು ಆಗಂಗಿಲ್ಲ ಏನ? ಏ, ನೀ ಮಾಡಕ್ಕೆ ಹೋಗ್ಬಾರ್ದು ನೀನು. ಬರಬ್ಬರಿ ಸುಮ್ಮನೆ ಮಕ್ಕೊಂಬಿಡ್ಬೇಕು ನೀನು. ಏನ ಇಲ್ಲಂದ್ರೆ ಕೈ ನೋವು ಕಾಲು ನೋವು ಅಂತೇಳಿ ಸುಮ್ಮನೆ ಕುಂತು ಬಿಡ್ಬೇಕು. ಇಲ್ಲಂದ್ರೆ ನನ್ನ ಕಡೆಗಾರ ಬಾರ ಯವ್ವ, ನಾನಾರ ನಿನಗೆ ಚಲೋ ಚಲೋದ್ ಮಾಡಿ ಹಾಕಿ ಚಲೋ ತನ ನೋಡ್ಕೊಂತೀನಿ. ನನ್ನ ಕಡೆಗಾರ ಬಾರ ನಮ್ಮವ್ವ ನೀನು. ಏನು ಬರ್ತಿ ಬಿಡ ಯವ್ವ, ನಿಮ್ಮ ಮನ್ಯಾಗ ಅಲ್ಲಿನೂ ಹಂಗ ಮಾಡ್ತಾರ ಅವರು, ಸರಿ ಇಲ್ಲ. ನಿಮ್ಮ ಅತ್ತೆ ಅದು ನಿಮ್ಮ ಮಾವದು. ಎಷ್ಟು ದಿನ ಅಂತ ಬಂದು ಕುಂದಿರ್ತಿ? ನೀನ ಬಾರ ಯವ್ವ ಇಲ್ಲಿ. ಯಾಕ ಏನ ನಿನಗೆ ಜೀವ ಭಾಳ ನೆನ್ಸಾಕತ್ ಬಿಟ್ಟೈತೆ ನಿನಗೆ ನೋಡ್ಬೇಕಂತ. ನೀನಾರ ಒಂದು 4 ದಿನ ಬಂದು ಹೋಗಿಲ್ಲಿ. ಹಾಂ, ನೀ ಬಂದೆ ಅಂದ್ರೆ ನಾ ಒಂದು 4 ದಿನ ಆರಾಮ್ ನಕ್ಕೊಂತ ಆಡ್ಕೊಂತಾರೆ ಇರ್ತೇನೆ ಯವ್ವ. ಅದಕ್ಕೆ ನೀ ಬಂದು ಹೋಗ. ಅದಕ್ಕೆ ಈಗ ಹೊರಗೆ ಹೋದ್ಲಾ, ಈಗ ಇಲ್ಲೇ ಎಲ್ಲೇ ಚೀಟಿ ರೊಕ್ಕ ಕೊಟ್ಟು ಹೋಗ್ತೇನಂತ ಹೋದ್ಲಾ. ಹಿಂಗಾಗಿ ನಿನಗೆ ಫೋನ್ ಹಚ್ಚಿದ್ದೆ ನೋಡಿ, ನಿನಗೆ ಮಾತಾಡ್ಬೇಕಂತ ಹೇಳಿ. ಹಾಂ, ನೀ ಬಂದು ಹೋಗು. ಮತ್ತು ನಾ ನಿನಗೆ ಕರ್ದೇನಂತೇಳಿ ಅನ್ನಕ್ಕೆ ಹೋಗ್ಬೇಡ. ಮತ್ತು ಹಂಗ ನಾಳೆ ಮುಂಜಾನೆ ನೀ ಬರೋವಾಗ ನನಗೆ ಫೋನ್ ಮಾಡ. ನಾ ಏನು ಗೊತ್ತೇ ಇಲ್ಲ ಅನ್ನರ್ಲಂಗ ಫೋನ್ ಎಬ್ಬಿಸ್ತೀನಿ. ಫೋನ್ ಎಬ್ಸಿ ಬರಾಕತ್ತೇನು ಬೇವ ಅಂತ ಹೇಳ. ನಾನು ಗೊತ್ತಿಲ್ದಂಗ ಹೌದೇನು ಬರಾತಿ ಏನು, ನನಗೊಂದು ಮಾತು ಹೇಳಿಲ್ಲ ಅಂತೇಳಿ ಮುದ್ದಾಮ ಆಕಿ ಮುಂದೆ ಕರಿತೇನಿ. ಹಾಂ, ಆಯ್ತು ತಗೋ ಬೇವ, ಹಂಗಿದ್ರ ಬರ್ತೇನಿ. ನಾಳೆ ಮುಂಜಾನೆ ನಿಂಗೆ ಫೋನ್ ಮಾಡ್ತೇನೆ ತಗೋ, ಬರ್ತೇನಂತ. ನೀ ಆರಾಮಿರ ಯವ್ವ, ನಾ ನಿನಗೆ ಏನಾರ ಮಾಡ್ಕೊಂಡು ತಗೊಂಬರ್ತೇನಂತ. ಹಾಂ, ಈಗ ನಾ ಇಡ್ಲಾ, ನಾನು ಕೆಲಸ ಅದಾವು. ನಾ ನಾಳೆ ಬರ್ತೇನೆ ತಗೋ, ಬರೋವಾಗ ಫೋನ್ ಮಾಡ್ತೇನೆ ನಿನಗೆ. ಆತ ನನ್ನ ಮಗಳ, ನೀ ಬರ್ತಿ ಅಂತೇಳಿ ನಾನು ಖುಷಿಯಿಂದ ಕಾಯ್ತಿರ್ತೇನವ್ವ. ನೀ ಲಘು ಬಾ, ಮತ್ತು ನನಗೆ ಮನ್ಸಿಗೆ ಬೇಜಾರು ಮಾಡಬೇಡ. ನೀ ಬರಾಕತಿ ಅಂತ ನಾನು ತುದಿಗಾಲ್ ಮೇಲೆ ಕಾಯ್ತಿರ್ತೇನೆ ನೋಡ ಮಗಳ. ಹ್ಞೂ ತಗೋ ಬೇ, ಬರ್ತೇನಿ. ನೀ ಜಾಸ್ತಿ ತಲೆ ಕೆಡಿಸ್ಕೋಬೇಡ ತಗೋ, ಬಂದು ನಾ ಮಾತಾಡ್ತೇನೆ ತಗೋ ಬಂದು. ಹ್ಞೂ, ಆಯ್ತು ತಗೋರ ನನ್ನ ಮಗಳ. ಮತ್ತಿನ್ನಕ್ಕಿ ಬಂದಂದ್ರ ಹೊರ ಒಟ್ಟಸ್ತಾಳ ನನಗೆ, ಕೆಲಸ ಮಾಡು, ಅದನ್ನ ಮಾಡಿ ಇದನ್ನ ಮಾಡು ಅಂತ ಸಿಟ್ ಸಿಟ್ ಮಾಡ್ತಾಳ. ಹ್ಞೂ, ನಾ ಇಡ್ತೇನೆ ತಗೋರವ್ವ. ಹ್ಞೂ.
ಆಯ್ತು ತಗೋಬೆ, ಇಡು, ಚಲೋತನ ಊಟ ಅದು ಮಾಡ, ನಾ ಬರ್ತೇನೆ ನಾಳೆ. ನೋಡ್ರಿ ಫ್ರೆಂಡ್ಸ್, ಅತ್ತಿ ಸೊಸಿ ನಾದ್ನಿ ಯಾವ ಥರ ಮನಿ ಒಳಗೆ ಇರ್ತೈತ್ರಿ. ಕೆಲವೊಬ್ಬರ ಮನಿ ಒಳಗೆ ಅಂತಲ್ಲ, ಎಲ್ಲರ ಮನಿ ಒಳಗೂ ಅತ್ತಿ ಸೊಸಿ ನಾದ್ನಿದ ಜಗಳ ಇದ್ದೇ ಇರ್ತೈತಿ. ಅದ್ರ ಬಗ್ಗೆ ನಾನೊಂದು ಸಣ್ಣದಾಗಿ ಕಾಮಿಡಿ ವಿಡಿಯೋ ಟೈಪ್ ನಾನು ಮಾಡೀನಿ. ಇನ್ನು ನಾಳೆ ನನ್ನ ಮಗಳು ಬರ್ತಾಳ್ರಿ ಮನೆಗೆ. ನಾಳೆ ನನ್ನ ಮಗಳು ಬಂದ ಮೇಲೆ ನನ್ನ ಸೊಸಿ ಏನು ಮಾಡ್ತಾಳ, ನಾನು ಏನು ಮಾಡ್ತೀನಿ, ನನ್ನ ಮಗಳು ಏನು ಮಾಡ್ತಾಳ, ಅದೆಲ್ಲ ಇನ್ನೂ ಭಾಳ ಕಾಮಿಡಿ ಐತ್ರಿ. ಸೊ ಪ್ಲೀಸ್, ಭಾಳ ಜನ ವಿಡಿಯೋ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಾತಿಲ್ಲ, ಕಮೆಂಟ್ ಮಾಡಾತಿಲ್ಲ, ಹಂಗೆಲ್ಲ ಮಾಡಬೇಡ್ರಿ. ನೋಡಿ ವಿಡಿಯೋ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಕಮೆಂಟನ್ನು ಮಾಡಿರಿ, ಯಾವ ಥರ ಎಲ್ಲ ನಾ ವಿಡಿಯೋ ತೊಗೊಂಡು ಹೋಗ್ಬೇಕು ಕತಿ ಅಂತ ಹೇಳಿ. ಈ ಅತ್ತಿ ನಾದ್ನಿ ಸೊಸಿದ ಭಾಳ ಅಂದ್ರೆ ಭಾಳ ಕಾಮಿಡಿ ಐತ್ರಿ. ನಾಳೆನು ಕಂಟಿನ್ಯೂ ತಪ್ಪದ ವಿಡಿಯೋ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿರಿ. ಆಮೇಲೆ ಈ ವಿಡಿಯೋ ಹೆಂಗೆ ಅನ್ಸಿತ್ತಂತೇಳಿ ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. Thank you.